ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈಗಾಗಲೇ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಿಮ್ಮ ಮಕ್ಕಳು morarji ಎಕ್ಸಾಮಿನೇಷನ್ನ ಬರೆದಿದ್ದಾರೆ. ಸೊ ಎಲ್ಲರೂ ಕೂಡ ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದ್ಕೊಳ್ತಾ, ಸೊ ಸ್ನೇಹಿತರೆ, ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಇಲಾಖೆ ಕಡೆಯಿಂದ ಅಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅವ್ರ ಕಡೆಯಿಂದ ಈಗಾಗಲೇ ತಾತ್ಕಾಲಿಕ ಕೀ ಆನ್ಸರನ್ನು ಪ್ರೊವೈಡ್ ಮಾಡಿದ್ದಾರೆ. ಸೊ ಯಾರೆಲ್ಲ ಚೆಕ್ ಮಾಡ್ಕೊಂಡಿಲ್ಲ, ವೆಬ್ಸೈಟ್ಗೆ ಹೋಗಿ ಕೂಡ ಚೆಕ್ ಮಾಡ್ಕೋಬೋದು, ಇಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಅಲ್ಲಿ ಕೂಡ ಚೆಕ್ ಮಾಡ್ಕೋಬೋದು, ಓಕೆನಾ? ಸೊ ಆಗಿದೆ ಸ್ನೇಹಿತರೆ, ಆಕ್ಷೇಪಣೆ ಇದ್ದಲ್ಲಿ ಅಂದರೆ ಆ ಕೀ ಆನ್ಸರ್ಗೆ ನಿಮ್ಮ ಒಂದು ಆಕ್ಷೇಪಣೆ ಇತ್ತಪ್ಪ, ನಿಮ್ಮ ಆನ್ಸರ್ ಇದು ಅಂತೇಳಿ ನಿಮಗೆ ಅನಿಸ್ತಿತ್ತು ಅಂತ ಅಂದರೆ ನೀವೇನು ಮಾಡಬೇಕು, ಸಾಕ್ಷಿ ಸಮೇತ ಏನು ಮಾಡಬೇಕಂದ್ರೆ ಅಂದರೆ ಪ್ರೂಫ್ ಸಮೇತ ನೀವು ನಿಮಗೆ ಲಿಂಕ್ ಕೊಟ್ಟಿದ್ದಾರೆ. ಸೊ ನಾಳೆ ಲಾಸ್ಟ್ ಡೇಟ್ ಆಗಿರುತ್ತೆ ಇಪ್ಪತ್ನಾಲ್ಕು ಲಾಸ್ಟ್ ಡೇಟು, ಹನ್ನೆರಡು ಗಂಟೆ ಒಳಗೆ, ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೆ ನೀವು ಸಲ್ಲಿಸ್ಬೇಕಾಗ್ತದೆ, ಓಕೆನಾ? ಸೊ ತದನಂತರದಲ್ಲಿ ಪ್ರೊಸೀಜರ್ ಯಾವ ರೀತಿ ಇರುತ್ತೆ, ಭಾಳ ಜನ ಕೇಳ್ತಾಯಿದ್ರು ಯಾವ ರೀತಿ ಇರುತ್ತೆ ಪ್ರೊಸೀಜರ್ ಅಂತ ಹೇಳಿ. ಸೊ ಅದರ ಬಗ್ಗೆ ಇನ್ನು ಲೀಸ್ಟ್ ಯಾವಾಗ ಬರುತ್ತೆ, ಫಸ್ಟ್ ಲೀಸ್ಟ್ ಯಾವಾಗ ಬರುತ್ತೆ, ಸೆಕೆಂಡು ತರ್ಡು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ಥರದ ಎಜುಕೇಷನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇರ್ತೀವಿ ಸ್ನೇಹಿತರೆ. ಹಾಗೂ ತರಗತಿಗಳು ಕೂಡ ನಮ್ಮ ಚಾನಲ್ ಕಡೆಯಿಂದ ಬರ್ತಾ ಇರ್ತವೆ. ನೀವು ಮಾಡಬೇಕಾಗಿರೋದಿಷ್ಟೇ, ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣಿಸುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಅಲ್ಲಿ ಆಲ್ ಅನ್ನೋದನ್ನು ನೋಟಿಫಿಕೇಷನ್ನ ಕ್ಲಿಕ್ ಮಾಡಿಕೊಂಡು, ಸೊ ಆಗ ನಾವು ಹಾಕುವಂಥ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಮುಖಾಂತರ ಬರುತ್ತೆ ಸ್ನೇಹಿತರೆ. ಹಾಗಿದ್ರೆ ನೋಡೋಣ, ಹೋದ ಸರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದಂತಹ morarji ಪರೀಕ್ಷೆ ಯಾವಾಗ ನಡೆಯಿತು ಅಂದರೆ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು morarji ಪರೀಕ್ಷೆ ನಡೆಯಿತು ಅಲ್ವಾ. ಸೊ ಹಾಗಾದರೆ ಈ ಸರಿ ನಡೆದಿದ್ದು ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಈ ಸರಿ ಎಕ್ಸಾಮಿನೇಷನ್ ನಡೀತಲ್ವಾ. ಹಾಗಿದ್ರೆ ಪರಿಷ್ಕೃತ ಕೀ ಆನ್ಸರನ್ನು ಕೂಡ ಬಿಟ್ಟಿದ್ದಾರೆ. ಈ ಪರಿಷ್ಕೃತ ಕೀ ಆನ್ಸರ್ ಅಲ್ಲ, ತಾತ್ಕಾಲಿಕ ಕೀ ಆನ್ಸರನ್ನು ಬಿಟ್ಟಿದ್ದಾರೆ. ನೀವು ಆಕ್ಷೇಪಣೆ ಯಾವುದೇ ಒಂದು ಸಲ್ಲಿಕೆ ಆಗಿ ಆನ್ಸರು ಸರಿ ಸರಿ ಆಯಿತು ಅಂದರೆ, ಆಕ್ಷೇಪಣೆ ಸಲ್ಲಿಸಿರುವಂಥ ಆನ್ಸರ್ ಸರಿ ಆಯಿತು ಅಂದರೆ ಮತ್ತೇನು ಮಾಡ್ತಾರೆ, ಪರಿಷ್ಕೃತ ಕೀ ಆನ್ಸರನ್ನು ಬಿಡ್ತಾರೆ. ಇದು ಪರಿಷ್ಕೃತ ಅಂತಂದರೆ ಇದೇ ಫೈನಲ್ ಕೀ ಆನ್ಸರ್ ಆಗಿರುತ್ತೆ. ಈಗ ತಾತ್ಕಾಲಿಕ ಕೀ ಆನ್ಸರನ್ನು ಕೆ ಅವರು ಬಿಟ್ಟಿದ್ದಾರೆ, ತದನಂತರದಲ್ಲಿ ಪರಿಷ್ಕೃತ ಕೀ ಆನ್ಸರ್ನ ಬಿಡ್ತಾರೆ. ನಂತರದಲ್ಲಿ ಏನು ಮಾಡ್ತಾರೆ, ಮೆರಿಟ್ ಪಟ್ಟಿಯನ್ನು ಬಿಡ್ತಾರೆ. ಅಂದರೆ ಎಲ್ಲ ವಿದ್ಯಾರ್ಥಿಗಳದ್ದು ಎಕ್ಸಾಮಿನೇಷನ್ ಬರೆದಿರುವಂತಹ ಪ್ರತಿಯೊಂದು ವಿದ್ಯಾರ್ಥಿಗಳದ್ದು ಏನು ಮಾಡ್ತಾರೆ, ಮೆರಿಟ್ ಪಟ್ಟಿಯನ್ನು ಬಿಡ್ತಾರೆ. ಇದು ಯಾವುದೇ ಒಂದು ಆಯ್ಕೆ ಅಲ್ಲ, ಓಕೆನಾ? ಎಲ್ಲರದು ಮಾರ್ಕ್ಸನ್ನು ನೋಡ್ಕೋಬೋದು ನೀವು. ತದನಂತರದಲ್ಲಿ ಏನಾಗುತ್ತೆ, ಅಂತಿಮ ಮೆರಿಟ್ ಪಟ್ಟಿಯನ್ನು ಬಿಡ್ತಾರೆ. ನಿಮ್ಮ ಅಂಕಗಳಲ್ಲಿ ವೇರಿಯೇಷನ್ ಏನಾದರೂ ಇದ್ದರೆ, ನೀವು ಫಸ್ಟ್ ಮೆರಿಟ್ ಬ ಪಟ್ಟಿಯನ್ನು ಬಿಟ್ಟಿದ್ದಲ್ಲಿ ತಾತ್ಕಾಲಿಕ ಮೆರಿಟ್ ಪಟ್ಟಿಯಲ್ಲಿ ಏನಾದರೂ ವೇರಿಯೇಷನ್ ಇದ್ದರೆ ಅಂಕಗಳು ಅದನ್ನು ಸರಿ ಮಾಡಿ ಏನು ಮಾಡ್ತಾರೆ, ಅಂತಿಮ ಮೆರಿಟ್ ಪಟ್ಟಿಯಲ್ಲಿ ಬಿಡ್ತಾರೆ, ಓಕೆನಾ? ನಂತರದಲ್ಲಿ ಅಂತಿಮ ಮೆರಿಟ್ ಪಟ್ಟಿಗೆ ಆಕ್ಷೇಪಣೆಗಳ ನಂತರ ಏನು ಮಾಡ್ತಾರೆ ಅಂತ ಅಂದರೆ ಮೊದಲ ಸುತ್ತಿನ ಸೀಟು ಹಂಚಿಕೆ ಮಾಡ್ತಾರೆ. ಇದು ಯಾವಾಗ ಆಗಿತ್ತು ಅಂದರೆ ಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೋದ ಸರಿ ಜೂನ್ ತಿಂಗಳಲ್ಲಿ ಆಗಿರುವಂಥದ್ದು ಮೊದಲನೇ ಸೀಟು ಹಂಚಿಕೆ, ಓಕೆನಾ? ಈ ಸರಿನೂ ಕೂಡ ಅದೇ ತಿಂಗಳಲ್ಲಿ ಆಗುವಂಥ ಚಾನ್ಸಸ್ ಇದೆ, ಇಲ್ಲ ಮೇ ಎಂಡಿಗೆ ಆಗುವಂಥ ಚಾನ್ಸಸ್ ಇದೆ. ತದನಂತರದಲ್ಲಿ ಏನು ಮಾಡ್ತಾರೆ, ಮೊದಲನ ಸುತ್ತಿನ ಹಂಚಿಕಾ ವೇಳಾಪಟ್ಟಿ. ಮೊದಲ ಸುತ್ತಿನ ಹಂಚಿಕಾ ವೇಳಾಪಟ್ಟಿಯಲ್ಲಿ ಏನು ಮಾಡ್ತಾರೆ ಅಂದರೆ ನಿಮಗೆ ಸಮಯವನ್ನು ನೀಡ್ತಾರೆ, ವಿದ್ಯಾರ್ಥಿಗಳಿಗೆ ಸಮಯವನ್ನು ನೀಡ್ತಾರೆ. ಆ ಸಮಯದೊಳಗೆ ನೀವು ನಿಮಗೆ ಅಲಾಟ್ಮೆಂಟ್ ಆಗಿರುವಂತಹ ಸ್ಕೂಲ್ಗೆ ಹೋಗಿ ನೀವು ಅಡ್ಮಿಷನನ್ನು ತೆಗೆದುಕೊಳ್ಬೇಕಾಗ್ತಾ ತೆಗೆದುಕೊಳ್ಬೇಕಾಗ್ತದೆ. ತದನಂತರ ಯಾವ ರೀತಿ ಸೆಲೆಕ್ಷನ್ ಬಿಡ್ತಾರೆ ಅಂತ ಅಂತ ಅಂದರೆ, ಈಗ ಎರಡನೇ ಸುತ್ತಿನ ಬೇಡ ಎರಡನೇ ಸುತ್ತಿನ ಹಂಚಿಕೆ ಪಟ್ಟಿಯನ್ನು ಕೂಡ ಹಾಗೆ ಮಾಡ್ತಾರೆ. ನಿಮ್ಮ ಒಂದು ನೇಮ್ ಇರುತ್ತೆ, ನಿಮ್ಮ ಒಂದು ರ್ಯಾಂಕ್ ಇರುತ್ತೆ, ಸಿ ಇ ಟಿ ರ್ಯಾಂಕು, ಆಮೇಲೆ ನೀವು ಯಾವ ಕೆಟಗರಿಲಿ ಇದು ಅಲಾಟ್ಮೆಂಟ್ ಮಾಡಿದ್ದಾರೆ ನಿಮಗೆ ಸೀಟನ್ನು ಅನ್ನೋದ್ರ ಬಗ್ಗೆ ಅಲ್ಲಿ ತಿಳಿಸ್ತಾರೆ ಲೀಸ್ಟಲ್ಲಿ. ನಂತರ ಎರಡನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಆಗುತ್ತೆ. ಆಮೇಲೆ ಮೂರನೇ ಸುತ್ತಿನ ಹಂಚಿಕೆ ಪಟ್ಟಿಯನ್ನು ಬಿಡ್ತಾ ಬಿಡ್ತಾರೆ, ಓಕೆನಾ? ಅವರಿಗೆ ಎರಡನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿಯಲ್ಲಿ ಏನು ಮಾಡ್ತಾರೆ ಅಂತಂದರೆ ಅಡ್ಮಿಷನ್ ಆಗಲಿಕ್ಕೆ ಅವರಿಗೂ ಕೂಡ ಕಾಲಾವಕಾಶ ಇರುತ್ತೆ. ಆ ಡೇಟ್ ಒಳಗೆ ಅವರು ಅಡ್ಮಿಷನನ್ನು ಆಗಬೇಕಾಗ್ತದೆ. ನಂತರದಲ್ಲಿ ಮೂರನೇ ಸುತ್ತಿನ ಹಂಚಿಕೆ ಪಟ್ಟಿ ಬಿಡ್ತಾರೆ. ಅದಾದ ನಂತರ ನಿಮಗೆ ಆರನೇ ಪ್ರವೇಶ ಪರೀಕ್ಷೆಗೆ ನಿಗದಿಪಡಿಸಿದ ಪಟ್ಟಿ ರೌಂಡ್ ಫೋರು ಸರಿ ಬಿಟ್ಟಿದ್ದಾರೆ. ಈ ಸರಿ ಬಿಡುವಂಥ ಚಾನ್ಸಸ್ ಇದೆ, ಓಕೆನಾ? ಆಮೇಲೆ ಇದಿಷ್ಟು ಮಾಹಿತಿಯಾಗಿರುತ್ತೆ. ಯಾರೆಲ್ಲ ಈಗ ಏನು ಮಾಡ್ತಾರೆ ಅಂದರೆ ಈ ಈ ರೀತಿ ಪ್ರೊಸೀಜರ್ ಮೂಲಕ ಮಗುವನ್ನು ಆಯ್ಕೆ ಮಾಡ್ಕೊಳ್ತಾರೆ, ಓಕೆನಾ? ಇದಿಷ್ಟು ಮಾಹಿತಿಯಾಗಿರುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಥರದ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು morarji ವಸತಿ ಶಾಲೆಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ತರಗತಿ ಮತ್ತು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇರ್ತೀವಿ. ಧನ್ಯವಾದಗಳು.